ಈ ಆರು ರಾಶಿಯವರು ತುಂಬ ಅದೃಷ್ಟವಂತರು ಕೋಟಾಧಿಪತಿಗಳಾಗುತ್ತಾರೆ ಅಷ್ಟೊಂದು ಅದೃಷ್ಟವನ್ನು ಹೊಂದಿದ್ದಾರೆ ಮೊದಲನೇ ರಾಶಿ ಋಷಭ ಋಷಭ ರಾಶಿ ರಾಶಿಯು ಶನಿ ದೇವನಿಗೆ ಪ್ರಿಯವಾದ ಮೊದಲ ರಾಶಿಯಾಗಿದೆ ಈ ರಾಶಿಯವರಿಗೆ ಶನಿ ಗ್ರಹವು ತುಂಬ ಶುಭ ಪ್ರಸ್ತುತ ಈ ರಾಶಿಯವರಿಗೆ ಶನಿದೇವನು ಶುಭ ಸ್ಥಾನದಲ್ಲಿ ಸಂಚಾರ ಮಾಡಲು ಪ್ರಾರಂಭಿಸಿದ್ದಾನೆ ಆದ್ದರಿಂದ ಇದು ವೃತ್ತಿ ಜೀವನದ ವಿಷಯದಲ್ಲಿ ಖಂಡಿತವಾಗಿಯೂ ಅದೃಷ್ಟವನ್ನು ತರುತ್ತದೆ ನಿರುದ್ಯೋಗಿಗಳು ಮತ್ತು ಉದ್ಯಮಿಗಳು ವಿದೇಶದಲ್ಲಿ ಕೆಲಸ ಮಾಡುವ ಕನಸು ನನಸಾಗುತ್ತದೆ ಸಂಬಳ ಮತ್ತು ಭತ್ಯೆಗಳು ಗಮನಾರ್ಹವಾಗಿ ಹೆಚ್ಚಳವಾಗುತ್ತದೆ ಆದಾಯವು ಹಲವು ವಿಧಗಳಲ್ಲಿ ಹೆಚ್ಚಾಗಬಹುದು ಮನಸ್ಸಿಗೆ ಮನಸ್ಸಿನ ಪ್ರಮುಖ ಆಸೆಗಳು ಮತ್ತು ಭರವಸೆಗಳು ಈಡೇರುತ್ತವೆ ಒಳ್ಳೆಯ ಸುದ್ದಿಗಳು ಹೆಚ್ಚಾಗಿ ಕೇಳಿಬರುತ್ತವೆ ಮಿಥುನ ರಾಶಿಯ ಅಧಿಪತಿ ಬುಧನ ಮಿತ್ರನಾದ ಶನಿ ಗ್ರಹವು ಪ್ರಸ್ತುತ ಈ ರಾಶಿಯ ಹತ್ತನೇ ಮನೆಯಲ್ಲಿ ಸಾಗುತ್ತಿದ್ದು ಇದು ನಿಮ್ಮ ವೃತ್ತಿ ಜೀವನವನ್ನು ಹೊಸ ಎತ್ತರಕ್ಕೆ ಕೊಂಡೊಯ್ಯುತ್ತದೆ ಕೆಲಸದಲ್ಲಿ ಬಡ್ತಿ ಸಿಗಲಿದೆ ತ್ವರಿತ ಪ್ರಗತಿ ಇರುತ್ತದೆ ಕೆಲಸದ ನಿಮಿತ್ತ ವಿದೇಶಕ್ಕೆ ಹೋಗುವ ಅವಕಾಶ ಸಿಗಲಿದೆ ವೃತ್ತಿ ಮತ್ತು ವ್ಯವಹಾರಗಳು ಖಂಡಿತವಾಗಿಯೂ ಲಾಭದಾಯಕವಾಗಿರುತ್ತದೆ ಸಮಾಜದಲ್ಲಿ ಗೌರವ ಮತ್ತು ಶಿಷ್ಟಾಚಾರ ಹೆಚ್ಚಾಗುತ್ತದೆ ಹಿರಿಯರೊಂದಿಗೆ ನಿಕಟ ಸಂಬಂಧಗಳು ಸ್ಥಾಪನೆಯಾಗುತ್ತವೆ ಮತ್ತು ಕೆಲಸಕ್ಕೆ ತೆರಳುವ ಅವಕಾಶವಿದೆ ರಾಶಿಯ ಅಧಿಪತಿ ಬುಧನ ಮಿತ್ರ ಶನಿ ಗ್ರಹವು ಈ ರಾಶಿಯ ಏಳನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ಆದಾಯ ಮತ್ತು ಅಧಿಕಾರದ ವಿಷಯದಲ್ಲಿ ಹೆಚ್ಚಿನ ಪ್ರಗತಿಯು ಸಾಧ್ಯತೆ ಇದೆ ಸೆಲೆಬ್ರಿಟಿಗಳೊಂದಿಗೆ ನಿಕಟ ಸಂಬಂಧಗಳು ರೂಪುಗೊಳ್ಳುತ್ತವೆ ಮತ್ತು ರಾಜಕೀಯ ಪ್ರಭಾವವು ಸಿಗುತ್ತದೆ ಖ್ಯಾತಿ ವೃದ್ಧಿಯಾಗುತ್ತದೆ ಆದಾಯವು ಹಲವು ವಿಧಗಳಲ್ಲಿ ಬೆಳೆಯಬಹುದು ಶ್ರೀಮಂತ ಕುಟುಂಬದ ಕುಟುಂಬದ ಯಾರೊಂದಿಗಾದರೂ ಪ್ರೀತಿಯಲ್ಲಿ ಬೀಳುವ ಅಥವಾ ನಿಶ್ಚಿತಾರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇದೆ ತುಲಾರಾಶಿಯ ಅಧಿಪತಿ ಶುಕ್ರನಿಗೆ ಬಹಳ ಹತ್ತಿರದಲ್ಲಿರುವ ಶನಿ ಈ ರಾಶಿ ಚಕ್ರದ ಜನರು ಕೆಟ್ಟ ಸ್ಥಾನದಲ್ಲಿದ್ದರೂ ಸಹ ಯೋಗಗಳನ್ನು ಸೃಷ್ಟಿಸುತ್ತಾನೆ ಪ್ರಸ್ತುತ ಈ ರಾಶಿ ಚಕ್ರದ ಆರನೇ ಸ್ಥಾನದಲ್ಲಿರುವ ಶನಿಯು ಈ ರಾಶಿ ಚಕ್ರ ಚಿಹ್ನೆಯನ್ನು ಆರ್ಥಿಕ ಸಮಸ್ಯೆಗಳಿಂದ ರಕ್ಷಿಸುವ ಸಾಧ್ಯತೆ ಇದೆ ಆದಾಯವು ಹಲವು ವಿಧಗಳಲ್ಲಿ ಬೆಳೆಯಬಹುದು ಆಸ್ತಿ ವಿವಾದಗಳು ಮತ್ತು ನ್ಯಾಯಾಲಯದ ಪ್ರಕರಣಗಳು ಸಕಾರಾತ್ಮಕವಾಗಿ ಬಗೆಹರಿಸುತ್ತವೆ ಮಕರ ರಾಶಿಯನ್ನು ಶನಿ ದೇವರು ಆಳುತ್ತಾರೆ ಆದ್ದರಿಂದ ಶನಿಯು ಈ ರಾಶಿ ಚಕ್ರ ಚಿಹ್ನೆಯ ಜನರನ್ನು ಹಲವು ವಿಧಗಳಲ್ಲಿ ರಕ್ಷಿಸುತ್ತಾನೆ ಸಾಮಾನ್ಯವಾಗಿ ಚಂದ್ರನ ದಿನದಂದು ಶನಿಯು ಪ್ರಭಾವವು ಈ ರಾಶಿ ಚಕ್ರ ಚಿಹ್ನೆಯ ಮೇಲೆ ತುಂಬಾ ಕಡಿಮೆ ಇರುತ್ತದೆ ಈ ರಾಶಿ ಚಕ್ರ ಚಿಹ್ನೆಯ ಜನರ ಆದಾಯವನ್ನು ಶನಿಯು ಬಹಳವಾಗಿ ಹೆಚ್ಚಿಸುತ್ತದೆ ಆದಾಯ ವೃದ್ಧಿಗೆ ಹಲವು ಅವಕಾಶಗಳು ದೊರೆಯಲಿವೆ ನಿಮ್ಮ ಕೆಲಸದಲ್ಲಿ ಉನ್ನತ ಹುದ್ದೆಗಳು ಸಿಗುತ್ತವೆ ಉತ್ತಮ ಸ್ಥಾನಕ್ಕೆ ಸ್ಥಳಾಂ ಸ್ಥಳಾಂತರಗೊಳ್ಳುವ ಸಾಧ್ಯತೆ ಇದೆ ವೃತ್ತಿ ಮತ್ತು ವ್ಯವಹಾರಗಳು ಅಭಿವೃದ್ಧಿ ಹೊಂದುತ್ತವೆ ಅನಾರೋಗ್ಯಕ್ಕೆ ಒಳಗಾಗುವ ಸಾಧ್ಯತೆ ಇದೆ ಕುಂಭರಾಶಿಯವರು ಶನಿಯಿಂದ ಆಳಲ್ಪಡುತ್ತಾರೆ ಆದ್ದರಿಂದ ಈ ರಾಶಿ ಚಕ್ರ ಚಿಹ್ನೆಯ ಜನರು ನಷ್ಟಕ್ಕಿಂತ ಲಾಭವನ್ನು ಹೆಚ್ಚು ಅನುಭವಿಸುತ್ತಾರೆ ಆದಾಯಕ್ಕೆ ಕೊರತೆ ಇಲ್ಲ ಸ್ವಂತ ಮನೆ ಹೊಂದುವ ಕನಸು ನನಸಾಗುತ್ತದೆ ಹಠಾತ್ ಆರ್ಥಿಕ ಲಾಭದ ಉತ್ತಮ ಅವಕಾಶವಿದೆ ನಿಮಗೆ ಪೂರ್ವಜರ ಸಂಪತ್ತು ಸಿಗುತ್ತದೆ ಆಸ್ತಿ ವಿವಾದಗಳು ಅನುಕೂಲಕರವಾಗಿದೆ ಬಗೆಹರಿಸುತ್ತವೆ ಕುಟುಂಬ ಜೀವನವು ಸುಗಮ ಮತ್ತು ಸಂತೋಷದಿಂದ ಕೂಡಿರುತ್ತದೆ ನಿರುದ್ಯೋಗಿಗಳಿಗೆ ಹೆಚ್ಚಿನ ವಿದೇಶಿ ಕೊಡುಗೆಗಳು ಸಿಗುತ್ತವೆ